ಹಿಂದೆ ಹೆಂಗ್ ನಾವು ಮಾಡಿದ್ವಿ ದೇಡ್ ತಿಂಗಳು ಎರಡು ತಿಂಗಳು ಹಿಂದೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ನೇರವಾಗಿ ನಾವು ಮಾತಾಡಿ ಆ ಒಂದು ರೀತಿಯಿಂದ ನಾವು ಮಾಡಿದ್ವಿ ಅದೇ ಒಂದು ರೀತಿಯಿಂದ ಇವಾಗ ಯಾವಾಗ ನಮ್ಮ ನಮ್ಮ ಕೆಲಸ ಆಗ್ಬೇಕು ಕೆಲಸ ಆಗ್ಬೇಕು ಕೆಲಸ ಏನದ ನೀರು ಬಿಡಿಸ್ಬೇಕು ಮೊನ್ನೆನೂ ಕೂಡ ಹಂಗೆ ಬಿಡಿಸಿದೀವಿ ಗೊತ್ತಿದೆ ಆಗಿದೆಯಲ್ಲ ಏನು ನಾವೇನು ಸುಮ್ನೆ ಸುಳ್ಳಾಶ್ವಾಸನೆ ಕೊಟ್ಟು ಹೋಗ್ತಾ ಇಲ್ಲ ಇಲ್ಲೂ ಕೂಡ ನಾನು ನೀರ್ ಬಿಡಿಸ್ತೀನಿ ನಾಳೆ ನಾಡ್ದಂತ ನಾನು ಆಗಲ್ಲ ಅವ್ರು ಹೋಗಿ ನಾವು ಇಲ್ಲಿರ್ತಕ್ಕಂಥ ನಾನು ಖುದ್ದಾಗಿ ಅಲ್ಲಿ ಹೋಗಿ ಜನ ಎಲ್ಲ ರೈತರಿಗೆ ಭೇಟಿಯಾಗಿ ಬಂದಿದ್ದೀನಿ ಅಂತ ಹೇಳ್ಬೋದು ಇಲ್ಲಿರ್ತಕ್ಕಂಥ ಫೋಟೋ ತೋರಿಸ್ಬೋದು ಅವರು ಇಲ್ಲಿ ಕೂತಿದ್ದಾರೆ ಸುಮಾರು ಐದು ದಿವಸ ಆಗಿದೆ ನಾಳೆ ಟೈಮ್ ಕೊಡ್ತಾರ ಇವಾಗ ಅವ್ರು ಹೋಗಿ ಅವ್ರಿಗೆ ಆಗಿ ಅವ್ರಿಗೆ ಇಂತಹ ಒಂದು ಪರಿಸ್ಥಿತಿ ಹೇಳಿ ಮತ್ತೆ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಒಂದು ತಗೊಂಡು ಕೊಟ್ಟು ತಗೊಂಡು ನೀರು ಬಿಡಿಸ್ಬೇಕಂತ ನಾವು ವಿನಂತಿ ಮಾಡ್ತೀನಿ ಯಾಕಂದ್ರೆ ನಾನು ಇಲ್ಲಿ ಬಂದು ನಾನು ನೀರು ಬಿಡ್ತಾ ಇದ್ದೀನಿ ನೀವು ಎದೇಳ್ರಿ ಅಂತ ನಾನು ಹೇಳಕ್ ಆಗಲ್ಲ ನಾನು ಆ ಪೊಸಿಷನ್ ಅಲ್ಲೇ ಇಲ್ಲ ಆದರೆ ನಾನು ಸರ್ಕಾರದ ಪರವಾಗಿ ಇಲ್ಲಿ ಬಂದಿದ್ದೀನಿ ನಾವಾಗ್ಲಿ ಉಸ್ತುವಾರಿ ಸಚಿವರು ನಾವೆಲ್ಲರೂ ಕೂಡಿ ಅವ್ರಿಗೆ ನಾವು ಭೇಟಿ ಆಗ್ತೀವಿ ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಮುಖಂಡರು ತಾವೆಲ್ಲರೂ ಕೂಡ ನಮ್ಮ ಜೊತೆ ಇನ್ನೂ ಒಳ್ಳೇದಾಗ್ತದೆ ಏನ್ ಸಮಸ್ಯೆ ಇರ್ತಿರ್ಲಿಲ್ಲ ಆದ್ರೆ ಆರ್ ಬಿ ತಿಮ್ಮಾಪುರಿ ಅವರು ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಚೇರ್ಮನ್ಗಳಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅವ್ರಿಗೂ ಕೂಡ ನಾವು ಮಾತಾಡ್ತೀವಿ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೂ ಕೂಡ ನಾವು ಮಾತಾಡ್ತೀವಿ ಮಾತಾಡಿ ಯಾವ ಒಂದು ರೀತಿಯಿಂದ ಎಷ್ಟು ಜಲ್ದಿ ನೀರು ಹರಿಸಿ ಸ್ವಲ್ಪ ಈ ಒಂದು ಭಾಗದ ರೈತರಿಗೆ ಅನುಕೂಲ ಆಗ್ತದೆ ಅಂತ ಅವರ ಒಂದು ಸಂಕಷ್ಟದಲ್ಲಿ ನಾವು ಕೂಡ ಇರಬೇಕು ಅಂತ ಒಂದು ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಇಲ್ಲಿ ಬಂದಿದ್ದೀನಿ ನಾವು ತಮ್ಮೆಲ್ಲರ ಪರವಾಗಿ ಹಿಂದೆ ಹೇಗೆ ನಾವು ಹೋಗಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿಯನ್ನು ಮಾಡಿದ್ವಿ ಅದೇ ರೀತಿಯಿಂದ ನಾವು ಅಲ್ಲೇ ಹೋಗಿ ಅವರಿಗೆ ಇಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ತಿಳಿಸಿ ಮತ್ತೆ ಇವತ್ತು ಇಲ್ಲಿ ಇರ್ತಕ್ಕಂ ಇಲ್ಲಿ ಇರ್ತಕ್ಕಂಥ ಯಾರು ಆಫೀಸರ್ಸ್ ಇದ್ದಾರೆ ಇವಾಗ ಸರಿಯಾದ ರೀತಿಯಿಂದ ಎಲ್ಲ ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಯವರ ಮುಂದೆ ಬಿಚ್ಚಿಟ್ಟು ಒಂದು ರೀತಿಯಿಂದ ನಾವು ಮಾಡಬಹುದಂತ ನೋಡಿ ನಾನು ಮಾಡ್ತೇನೆ ಅಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ ತಮ್ಮೆಲ್ಲರ ಯಾಕಂದ್ರೆ ತಾವು ಈಗಾಗಲೇ ತಾವು ಹೇಳಿದ್ರಿ ಐದು ಗಂಟೆ ತನಕ ತಾವು ಒಂದು ಪರಿಹಾರ ಹುಡುಕಬೇಕಂತ ಬಹುಶಃ ಅಷ್ಟು ಸುಲಭ ಇಲ್ಲ ಆದ್ರೆ ಎಲ್ಲ ರೀತಿಯಿಂದ ಮಾಹಿತಿ ಒಂದು ಪಡೆದುಕೊಂಡು ನಾವು ಮಾಡ್ತೀವಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ ಆತ್ಮಸ್ಥೈರ್ಯ ದಯವಿಟ್ಟು ರೈತರು ಯಾರು ಅಂತ ತಮ್ಮಲ್ಲಿ ಕಣಕ ಕಣಕಳಿಗೆ ಮನೆ ಮಾಡ್ಕಂತ ನಾನು ಎರಡು ಮಾತುಗಳನ್ನು ಮುಗಿಸಿ ಇಕ್ತಾನೆ ಮುಖಂಡರು ಬಂದಾರೆ ಅವರು ನಮ್ಗೆ ಏನು ಹೇಳ್ತಾರೆ ಕೇಳಿ ಇಲ್ಲಿಯವರೆಗೆ ಮಾತಾಡೋಂಥ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದ ಈ ತಾನೇ ನಮ್ಮ ಧರ್ಮನ ದುಡ್ಡು ಆಮೇಲೆ ಅವ್ರು ಚೇತರಿಕೆ ಕಂಡಾರ ಆದರೂ ಕೂಡ ರಾಜ್ಯ ಉಪಾಧ್ಯ ಉಪಾಧ್ಯಕ್ಷರಾಗಿ ಮಾಡ್ಯಾರ ಬಿ ಜೆ ವಿರೋಧ ಪಕ್ಷದಾಗ ಇದ್ದೀರಿ ಏನು ಕೊಡ್ತೀವಿ ರೈತರಿಗೆ ಮೆಸೇಜ್ ನೀವು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ